ಮೂರನೇದು, ನಿನ್ನೆ ದಿವಸ ತೇಜಸ್ವಿ ಸೂರ್ಯ ಅನ್ನೋ ನಾವು ಯಾರೋ ಪಾರ್ಲಿಮೆಂಟಲ್ಲಿ ವಾದ ಮಂಡನೆ ಮಾಡ್ತಾಯಿದ್ರು, ನಾನು ಗಮನಿಸಿದೆ. ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ 4% ರಿಸರ್ವೇಷನ್ನ ಮುಸ್ಲಿಮ್ಸು ಕೊಡ್ತಾವ್ರೆ. ಏನು ರಿಸರ್ವೇಷನ್ ಅನ್ನೋಂಥ ಸ್ಪಷ್ಟವಾಗಿ ಹೇಳ್ರಿ ಸ್ವಾಮಿ. ಒಬ್ಬ MP ಇದ್ದೀರಿ ನೀವು. BJPಯವರು ಎಲ್ಲ ಅರ್ಧಂಬರ್ಧ ಹೇಳಿ ಜನಗಳಿಗೆ ದಿಕ್ತಪ್ಪಿಸುವಂಥ ಕೆಲಸವನ್ನು ಮಾಡಬೇಡಿ. ಕಾಂಟ್ರಾಕ್ಟ್ಸ್ ಟೆಂಡರ್ನಲ್ಲಿ ಬರೀ ಮುಸ್ಲಿಮ್ಸ್ಗೆ ಮೊಟ್ಟ ಮೊದಲಿಗೆ ತರುವಂಥ ಕಾನೂನು ಅಲ್ಲ ಇದು. It is only a proposal. Is only government is thinking of giving 4% reservation in the contract tenders for the group 2B. 2B. 2B is not included only with Muslims. That is minorities ಕೊಡ್ತಾ ಇದೀವಿ ನಾವು. ಮೈನಾರಿಟೀಸ್ ಅಂದರೆ 7 ಕ್ಯಾಟಗರಿ ಬರುತ್ತೆ. ಮುಸ್ಲಿಮ್ಸ್ ಬರ್ತಾರೆ, ಕ್ರಿಶ್ಚಿಯನ್ಸ್ ಬರ್ತಾರೆ, ಸಿಖ್ಗಳು ಬರ್ತಾರೆ, ಪಾರ್ಸಿಗಳು ಬರ್ತಾರೆ, ಜೈನ್ಗಳು ಬರ್ತಾರೆ, ಬುದ್ಧಿಸ್ಟ್ ಬರ್ತಾರೆ. ಇವರೆಲ್ಲರೂ ಸೇರಿ 4% ಟೆಂಡರ್ನಲ್ಲಿ ಅವರಿಗೆ ರಿಸರ್ವೇಷನ್ ಕೊಡ್ತಾ ಇದ್ದೀವಿ. ಇವರು ಒಬ್ಬರಿಗೆ ಕೊಟ್ಟಿಲ್ಲ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಕಾಂಟ್ರಾಕ್ಟ್ನಲ್ಲಿ ಟೆಂಡರ್ನಲ್ಲಿ ನಾವೀಗಾಗಲೇ 43% ರಿಸರ್ವೇಷನ್ ಕೊಟ್ಟಿದ್ದೀವಿ. ಯಾರ್ಯಾರಿಗೆ ಅಂತ ಹೇಳ್ತೀನಿ. ಅರ್ಧ at present for SC ST 2 ಕೋಟಿವರೆಗೂ 24% we have given contract ಟೆಂಡರ್ನಲ್ಲಿ reservation. OBC ಅಂದರೆ ಯಾರು? ಒಟ್ಟು 95 ಕಮ್ಯುನಿಟಿ ಬರುತ್ತೆ. 95 ಕಮ್ಯುನಿಟಿ OBCನಲ್ಲಿ ಅವ್ರಿಗೆ ನಾವು ಕ್ಯಾಟಗರಿ 1 ಅಂತ ಕರಿತೀವಿ. ಅವರು ಕೊಟ್ಟಿರುವಂಥ ರಿಸರ್ವೇಷನು 4%. ಕ್ಯಾಟಗರಿ 2A, category 2Aನಲ್ಲಿ 100 community ಬರುತ್ತೆ. 100 communities are coming under category 2A. We have given 15% reservation. Already we have given, it is in ಚಾಲ್ತಿಲಿದೆ. ಒಟ್ಟು 43% ರಿಸರ್ವೇಷನು ಕಾಂಟ್ರಾಕ್ಟಲ್ಲಿ ಇದೆ. ಈಗ 4% we are only thinking, is only a thinking, is not a, we have not brought it to the effect. We are only thinking to give 4% reservation for minorities. ನಾನು ಕೇಳ್ತೀನಿ, what is wrong in that? ಅತಿ ಹಿಂದುಳಿದ ವರ್ಗಗಳ ಪೈಕಿ, ಅತಿ ಹಿಂದುಳಿದ ವರ್ಗಗಳ ಪೈಕಿ ಅತಿ ಹಿಂದುಳಿದಾಗಿರುವಂಥದ್ದು ವರ್ಗ ಮುಸ್ಲಿಂ ಸಮುದಾಯ. 47% of the Muslim community are this still they are below, not average, below poverty line. Below poverty line. They are not able to earn 10,000 rupees per year. ಆ ಒಂದು ಸಮುದಾಯ ಲಿಟ್ರಸಿ ಪರ್ಸೆಂಟಲ್ಲಿ ಅತಿ ಹಿಂದುಳಿದ ವರ್ಗ ಮುಸ್ಲಿಮ್ಸು. ಮುಸ್ಲಿಮ್ಸು ದೇಶದ ಮಕ್ಕಳಲ್ವ, ಭಾರತ ಮಾತೆಯ ಮಕ್ಕಳಲ್ವ? ನೀವು ಪೊಲಿಟಿಕಲ್ ಗೇನ್ಗೋಸ್ಕರ, ರಾಜಕೀಯಕ್ಕೋಸ್ಕರ ಅದನ್ನು ವಿರೋಧಿಸ್ತೀವಿ. ಅವನು ಯಾರೋ ಬಿಹಾರ್ ಫಾರ್ಮಾ ಮಿನಿಸ್ಟ್ರ್ ಒಬ್ಬರು ಬಂದು ಇಲ್ಲಿ ಯೂನಿಯನ್ ಮಿನಿಸ್ಟ್ರ್ ಬಂದು ಪ್ರಸಾದ್ ಅನ್ನೋರು, ಅವ್ರು ಯಾರು ಪ್ರಸಾದ್ ಅವರು?
ಅವ್ರು ಬಂದು ಪ್ರೆಸ್ ಮೀಟ್, ನಾವು ಕೋರ್ಟ್ಗೆ ಹೋಗ್ತೀವಿ ಅಂತ, ಕೋರ್ಟ್ಗೆ ಹೋಗ್ತೀವಿ ಅಂತ.
ಧರ್ಮೇಂದ್ರ ಪ್ರಸಾದ್.
ಕೋರ್ಟ್ಗೆ ಹೋಗ್ರಿ. 43% ಕ್ಯಾನ್ಸಲ್ ಮಾಡ್ಸೋಕೆ ಹೋಗ್ತಾ ಇದ್ದೀರಾ ನೀವು ಹಂಗಾರೆ? SC, ST, OBC ಇವರು ಕೊಟ್ಟಿರೋ ರಿಸರ್ವೇಷನು ಇಂಡೈರೆಕ್ಟ್ ನೀವು ಒಟ್ಟಾರೆ ಕ್ಯಾನ್ಸಲ್ ಮಾಡಿಸ್ಬೇಕು ಅನ್ನುವಂಥ ನಿಮ್ಮ ಉದ್ದೇಶ ಇದೆ, ಭಾಳ ಸ್ಪಷ್ಟವಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.